ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಹಾಗೆಯೇ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ವ್ಲಾಗ್ ಬಂದು ನಾನು ನಿನ್ನೆ ವ್ಲಾಗಲ್ಲಿ ಹೇಳಿದ್ದೆ, ನಾವು ತಿಂಗಳು ಕಾರ್ಯ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ, ಹಾಗೆಯೇ ಹೋಗ್ಬಿಟ್ಟು ಬಂದ್ವಿ ಅಂತ. ಅದ್ರದ್ದು ಫುಲ್ ಡೀಟೇಲ್ ವ್ಲಾಗನ್ನು ನಾನು ಇದರಲ್ಲಿ ಶೇರ್ ಮಾಡ್ತೀನಿ. ಸ್ವಲ್ಪ ಸ್ವಲ್ಪನೇ ಶೇರ್ ಮಾಡ್ತೀನಿ, ಯಾಕಂತ ಅಂದರೆ ಹೋಗಿ ಬಂದಿದ್ದೆಲ್ಲನೂ ನಿಮಗೆ ಪದೇ ಪದೇ ಅದನ್ನೇ ತೋರಿಸ್ತಾ ಇದ್ದರೆ ಇಷ್ಟ ಆಗಲ್ಲ. ಹಾಗಾಗಿ ನಾವು ಹೋಗ್ತಾ ತುಮಕೂರು ಟೋಲ್ ಬಿಟ್ಟು ಮುಂದಕ್ಕೆ ಅಲ್ಲಿ ದಾವಣಗೆರೆ ಬೆಣ್ಣೆ ದೋಸೆ ಅಂತ ಇದೆ, ಒಂದು ಸಲ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ನೋಡ್ತಾ ಇರ್ಬೋದು, ಒಂಥರ ಚೆನ್ನಾಗಿದೆ. ಹೋಟೆಲೆಲ್ಲನೂ ಕೂಡ ಆರ್ಟಿಫಿಷಿಯಲ್ ರೋಸ್ ಎಲ್ಲ ಇಟ್ಟು ರೆಡಿ ಮಾಡಿದ್ದಾರೆ. ನಾವು ತಿನ್ಕೊಂಡು ಹೊರಟ್ವಿ. ಬೆಳ್ಳಿ ಬಾನಂಚಲಿ ಚೆಲ್ಲೋ ಹೂಮಳೆಯಲಿ ಅವಳ ಹೆಜ್ಜೆಯನ್ನು ಹುಡುಕಾಡಿದೆ. ಮಳೆಯ ಹನಿ ಹನಿಯೆಲ್ಲ ಹೂವ ಎದೆ ಕೂಡಲು ಮರೆತು ಸವಿಜೇನ ಹನಿಯಾಕಿದೆ. ಜೀವ ಅಲೆಯಾಗಿ ಅಲೆದಲೆಯು ಸಮಯ ಮರೆತು ಮರೆಯಲ್ಲಿ ಮಾತಾಡೋ ಹೃದಯ. ಮಾತು ಕಿವಿಯಲ್ಲಿದೆ, ಗುರುತು ಮನದಲ್ಲಿದೆ, ಇದೆ ಕಿವಿ ತುಂಬೋ ಹಾಡಲ್ಲವೇ. ನನ್ನೊಲವೇ ನನ್ನೊಲವೇ ಕುಶಲವೇ ಕ್ಷೇಮವೇ, ನಿನ್ನೊಲವೇ ನನ್ನೊಳಗೆ ಜೀವನ ಚೈತ್ರವೇ. ಏನು ಪೂಜಾ ಸಾಂಗಿಂಗೆಲ್ಲ ಹೇಳ್ತಾ ಇದ್ದಾಳೆ ಅಂತ ಯಾರೂ ಅಂದ್ಕೋಬೇಡಿ. ನನಗೆ ಅದೊಂದು ಆಸೆ. ಮಾರ್ನಿಂಗ್ ಟೈಮಲ್ಲಿ ಮತ್ತು ಈವ್ನಿಂಗ್ ಅಂದರೆ ನೈಟ್ ಟೈಮಲ್ಲಿ ಈ ನೈಸ್ ರೋಡಲ್ಲೆಲ್ಲ ಬರಬೇಕಾದ್ರೆ ಗಾಡಿಯಲ್ಲಿ, ಓನ್ ಗಾಡಿಯಲ್ಲಿ ನನಗೆ ಈ ಥರ ಸ್ವಲ್ಪ ಸಾಂಗ್ಗಳು ಹೇಳ್ಕೋಬೇಕು ಅನ್ನೋದು ನನಗಿಷ್ಟ. ಹಂಗಾಗಿ ಯಾವತ್ತೂ ಟ್ರೈ ಮಾಡಿರಲಿಲ್ಲ. ಅಷ್ಟೇನು ವಾಯ್ಸ್ ಏನು ಚೆನ್ನಾಗಿಲ್ಲ, ಬಟ್ ನನಗಿಷ್ಟ ಹೇಳೋದಕ್ಕೆ. ಈ ಬಾತ್ರೂಮ್ ಸಿಂಗರ್ ಅಂತ ಹೇಳ್ತಾರಲ್ಲ, ಅದೇ ರೀತಿ ನಾನು ಒಂಥರ ಕಾರ್ <laughs> ಹೋಗ್ಬೇಕಾದ್ರೆ ನೈಸ್ ರೋಡ್ ಸಿಂಗರ್ ಅಂತ ಹೇಳ್ಬೋದು. ಹಂಗೆ ನನಗೆ ಹೇಳೋದಕ್ಕೆ ಇಷ್ಟ. ಹಂಗಾಗಿ ಒಂದೊಂದು ಸಾಂಗನ್ನು ನಾನು ಬರ್ಕೊಂಡ್ಬಿಟ್ಟು ಅಥವಾ ಏನಾದರೂ ನನಗೆ ಮೈಂಡಲ್ಲಿ ಏನಾದರೂ ಬಂದರೆ ಆ ರೀತಿ ಹೇಳ್ಕೊತೀನಿ. ಇಷ್ಟ ಆ ಥರ ವೀಡಿಯೋಸ್ ಎಲ್ಲ ಮಾಡ್ಕೊಂಬಿಟ್ಟು ಈ ಸ್ಟೇಟಸಿಗೆಲ್ಲ ಹಾಕೋದು ಅಥವಾ ಬ್ಲಾಗ್ಗಳಲ್ಲೆಲ್ಲ ಹಾಕೋದು ನನಗಿಷ್ಟ ಆಗುತ್ತೆ. ಮತ್ತು ಮೈಕಲ್ಲಿ ಹೇಳೋದು, ಈ ಬ್ಲೂಟೂತ್ ಮೈಕ್ ಬರುತ್ತಲ್ಲ, ಅದರಲ್ಲಿ ಹೇಳೋದೂ ಕೂಡ ಚೆನ್ನಾಗಿರುತ್ತೆ. ಅದರಲ್ಲಿ ಎಕೋ ಇರುತ್ತೆ ನೋಡಿ, ಹಂಗಾಗಿ ಸ್ವಲ್ಪ ವಾಯ್ಸ್ ಎಲ್ಲ ನೀಟಾಗಿ ಬರುತ್ತೆ. ಹಾಗಾಗಿ ಅದೊಂದು ಟ್ರೈ ಮಾಡಬೇಕು. ಹಾಗೆಯೇ ನಾವು ಬರ್ತಾ ಅವನಿಗೆ ಸರ್ಲಾಕ್ ತಿನ್ನಿಸ್ಬೇಕಾಗಿತ್ತಲ್ವ, ಅವನ್ನ ಮಲಗಿರೋನ್ನೇ ಎತ್ಕೊಂಬಂದ್ಬಿಟ್ವಿ. ಸಂಜೆ ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ವಿ. ತಿಂಗಳು ಕಾರ್ಯ ಅಂತಂದರೆ ಆಯಾ ಟೈಮಿಂದು ಮುಗಿಸ್ಕೊಂಬಿಡ್ಬೇಕು. ಮತ್ತು ದುಡ್ಡಿಲ್ಲ ಕಾಸಿಲ್ಲ ಯಾವತ್ತಾದರೂ ಮಾಡಿದ್ರಾಯ್ತು ಅಂತ ಕೂತ್ಕೊಂಡ್ರೆ, ಈಗ ಬೇರೆ ಯಾವುದೋ ಒಂದು ಫಂಕ್ಷನಲ್ಲ ಏನಲ್ಲ, ಇದು ಒಂದು ಕಾರ್ಯ ಒಬ್ಬರು ತೀರ್ಕೊಂಡಿದ್ದಾರೆ ಅಂತ ಅಂದಾಗ ಅವ್ರ ಕಾರ್ಯಗಳನ್ನ ನಾವು ಆಯಾ ಟೈಮಿಗೆ ಮುಗಿಸ್ಕೊಳ್ಳೋದು ಒಳ್ಳೆಯದು. ಇಲ್ಲ ಅಂತಂದರೆ ನಾಳೆ ದಿನ ಒಂದು ಹೆಚ್ಚು ಕಮ್ಮಿ ಕೂಡ ಆಗ್ಬೋದು. ಹಾಗಾಗಿ ಏನೇ ಒಂದಾಗಲಿ ನಡೀರಿ ಹೋಗೋಣ ಅಂತ ಹೇಳಿ ನಮ್ಮ ಮನೆಯವ್ರನ್ನ ಹೊರಡ್ಸಿ ಆವತ್ತಿನ ದಿನ ನಾವು ತಿಂಗಳು ಕಾರ್ಯನ ಮಾಡಿ ಮುಗಿಸ್ಕೊಂಡು ಬಂದ್ವಿ. ಸರಿನಾ? ಹಾಗಾಗಿ ಜಾಸ್ತಿ ಏನು ವಿಡಿಯೋ ನಾನು ಮಾಡೋಕ್ಕೋಗಿಲ್ಲ. ನಾವು ಒಂದು ಅಥವಾ 2 ದಿನ ಇದ್ವಿ ಅಷ್ಟೇ, 2-3 ದಿನ ಇದ್ದಿದ್ದು ಅಷ್ಟೇ. 3 ದಿನದಲ್ಲಿ ವಾಪಸ್ ಬಂದ್ವಿ. ಬೆಳಗ್ಗೆನೇ ಹೊರಟ್ವಿ ಅಲ್ಲಿಂದನೂ ಕೂಡ ಮಾರ್ನಿಂಗು ತಿಂಗಳು ಕಾರ್ಯ ಎಲ್ಲ ಮುಗಿಸ್ಕೊಂಡು. ಹಾಗಾಗಿ ಬೆಳಗ್ಗೆನೇ ಹೊರಟು ಬಂದ್ವಿ. ಬಂದಾದಮೇಲೆ ನನಗೆ ಒಂದು ಪಾರ್ಸಲ್ ಬಂದಿತ್ತು. ಅಂದರೆ ಪಾರ್ಸಲ್ಲು ಅಂತ ಅಂದರೆ ನೀವು ಹೇಳ್ತಾ ಇದ್ರಿ LED light ಹಾಕಿ ಕಿಚನಿಗೆ ತುಂಬ ಚೆನ್ನಾಗಿ ಅಟ್ರಾಕ್ಟಿವಾಗಿ ಕಾಣುತ್ತೆ ಅಂತ. ಹಾಗಾಗಿ ಇದು ಮೀಶೋದಿಂದ ನಾನು ಆರ್ಡರ್ ಮಾಡಿದ್ದೆ. ನಾನು ಫಸ್ಟು ಆಲೂ ಕಿಚನ್ ಮನೇಲಿದ್ವಲ್ಲ ಆವಾಗ ಮಾಡಿದ್ದಿದ್ದು ಫ್ಲಿಪ್ಕಾರ್ಟಿಂದ, ಅದು 550 ರೂಪಾಯಿ ಇತ್ತು. ಇದು ಬಂದು 250 ಚಿಲ್ಲರೆ ಇದೆ, ಮೀಶೋದಲ್ಲಿ ತೊಗೊಂಡಿದ್ದು. ನೋಡೋಣ ಅಂತ ಅಂದ್ಬಿಟ್ಟು ಟ್ರೈ ಮಾಡಿದೆ. ಒಂದು ನನಗೆಲ್ಲನೂ ಜಾಸ್ತಿ ಮೀಶೋಯಿಂದ ನಾನು ಶಾಪ್ ಮಾಡಿರೋದ್ರಿಂದ ಒಂದು 3 to 4 ಡೇಸಲ್ಲಿ ಎಲ್ಲ ಬಂದುಬಿಡುತ್ತೆ. ಹಾಗಾಗಿ ಯೆಲ್ಲೋ ಕಲರ್, ನಾನು ಯೆಲ್ಲೋ ಕಲರ್ ಲೈಟ್ ಬರುತ್ತಲ್ಲ LED, ಅದನ್ನು ನಾನು ಆರ್ಡ್ರ್ ಮಾಡಿದ್ದು. ಇದು ನೋಡಿದ್ರೆ ವೈಟ್ ಬಂದಿತ್ತು. ಸರಿ ಆಯಿತು, ಇನ್ನೇನು ಮತ್ತೆ ವಾಪಸ್ ರಿಟರ್ನ್ ಮಾಡೋದು, ಕಿಚನಿಗೆಲ್ಲನೂ ಹಾಕ್ಬಿಟ್ಟು ನೋಡೋಣ ನೈಟಲ್ಲಿ ಯಾವ ರೀತಿ ಕಾಣುತ್ತೆ ನೋಡಿಬಿಟ್ಟು ಬೇಕಾದರೆ ರಿಟರ್ನ್ ಮಾಡಿದ್ರೆ ಆಗುತ್ತೆ ಅಂತ ಅಂದ್ಕೊಂಡು ಸುಮ್ಮನೆ ಆದೆ. ಬಟ್ ಹೆಂಗೆ ಅಂತ ಅಂದರೆ ಕಿಚನಿಗೆ ಚೆನ್ನಾಗೇ ಕಾಣಿಸ್ತಾ ಇತ್ತು, ತುಂಬ ಅಟ್ರಾಕ್ಟಿವಾಗಿ ಕಾಣಿಸ್ತಾ ಇತ್ತು. ನಾನು ಈ ವಿಡಿಯೋ ಎಂಡಲ್ಲಿ ನಾನು ಸಾಂಬಾರು, ಬಸ್ ಸಾಂಬಾರನ್ನ ಮಾಡಿದ್ದೀನಿ ನೋಡಿ. ಅಲ್ಲಿ ನಾನೇನು ಫುಲ್ ಲೈಟೆಲ್ಲ ಹಾಕಿಲ್ಲ, ಬರೀ ಇದೇನು LED light ಇದೆ ಅದು ಮಾತ್ರ ನಾನು ಆನ್ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ ಅಂದರೆ ಪರವಾಗಿಲ್ಲ, ಕೊಟ್ಟಿದ್ದಕ್ಕೂ ಸಾರ್ಥಕ ಆಯಿತು. ಆದರೆ ಎಷ್ಟು ದಿನ ಬಾಳಿಕೆ ಬರುತ್ತೆ ಇದು ಅನ್ನೋದನ್ನು ನಾವು ನೋಡಬೇಕಾಗುತ್ತೆ. ಅಟ್ಲೀಸ್ಟ್ ಒಂದು 3 ತಿಂಗಳು ತನಕನಾದ್ರೂ ಬಾಳಿಕೆ ಬಂದರೆ ಏನೋ ಕೊಟ್ಟಿದ್ದಕ್ಕೂ ಸಾರ್ಥಕ ಅಂತ ಅನ್ನಿಸ್ಬೋದು. ನೋಡೋಣ, ಟ್ರೈ ಮಾಡೋಣ. ಹಾಗೆಯೇ ನಾನು ಊರಲ್ಲಿ ಪೇಂಟ್ ಮಾಡಿಸಿದ್ವಿ ಅಂತ ಹೇಳಿದ್ವಲ್ಲ, ಅಲ್ಲಿ ಸ್ವಲ್ಪ ಒಂದು ಅಂದರೆ 85 ರುಪೀಸ್ದು ಒಂದು ಚಿಕ್ಕದು ಆಯಿಲ್ ಪೇಂಟ್ ಯೆಲ್ಲೋ ಕಲರು ಮಿಕ್ಕಿತ್ತು. ಅದನ್ನು ನಾನೇ ಎತ್ತಿಟ್ಟಿದ್ದೆ. ಸರಿ ಆಯಿತು, ಅದನ್ನು ತೊಗೊಂಡೋಗ್ಬಿಟ್ಟು ಮನೆ ಹೊಸ್ಲ ಹತ್ರ ನಾನು ಹಾಕೋಣ ಅಂದ್ಕೊಂಡೆ. ಹಾಗಾಗಿ ತಂದಿದ್ದೆ ಮನೆಯಿಂದ ಹೊರಡ್ಬೇಕಾದ್ರೇ ಊರಿಂದ. ಇದನ್ನು ಇವಾಗ ನಾನು ಹೊಸ್ಲಿಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಯಾಕೆ ಹಾಕ್ಕೊಳ್ತಾ ಇದ್ದೀನಿ ಪೇಂಟು ಅಂತ ಅಂದರೆ, ಈ ಬಿಲ್ಡಿಂಗಲ್ಲಿ ಮಕ್ಕಳು ಜಾಸ್ತಿ ಇರೋದ್ರಿಂದ ರಂಗೋಲಿಗಳೆಲ್ಲ ತುಳಿಯೋದು ಅಥವಾ ಅಳಿಸೋದು ಅಥವಾ ಹೋಗ್ತಾ ಬರ್ತಾ ಕಸ ಆಗೋದು ಈ ರೀತಿ ಆಗ್ತಾ ಇರುತ್ತೆ. ಎಷ್ಟು ಸಲ ಅಂತ ಅವಾಯ್ಡ್ ಮಾಡೋಕ್ಕಾಗುತ್ತೆ ಅಲ್ವಾ? ಹಾಗಾಗಿ ಸುಮ್ಮನೆ ಅದೆಲ್ಲ ರಿಸ್ಕೇ ಬೇಡ.
ಯೆಲ್ಲೋ ಕಲರ್ನ ಸ್ವಲ್ಪ ಶೈನಿಂಗು ಅಟ್ರ್ಯಾಕ್ಟಿವಾಗಿ ಕಾಣೋ ಥರ ಹಾಕ್ಬಿಟ್ಟು, ನಾವು ಎಲ್ಲಿ ನಾನು ಯಾವಾಗಲೂ ಅರಿಶಿನ ಹಚ್ಚಿ ರಂಗೋಲಿ ಅರಿಶಿನ ಕುಂಕುಮ ಎಲ್ಲ ಇಕ್ತೀನಲ್ವ, ಅದೇ ರೀತಿ ಅರಿಶಿನ ನಾನು ಎಲ್ಲಿವರೆಗೂ ಹಚ್ತಾ ಇದ್ದೆ ಅಷ್ಟು ಮಾತ್ರ ಪೇಂಟೆಲ್ಲ ಮಾಡಿಬಿಟ್ಟು ನೆಕ್ಸ್ಟು ರಂಗೋಲಿ ಬಿಡ್ಸೋಣ ಅಂತ ಅಂದ್ಬಿಟ್ಟು ಐಡಿಯಾ ಮಾಡ್ಕೊಂಡಿದ್ದೆ. ಅದೇ ಟೈಪ್ ಮಾಡ್ಕೊತಾ ಇದ್ದೀನಿ. ಈಗ ಇದ್ರ ಮೇಲೇ ಆರ್ದಲ್ಲೇ ಡ್ರೈ ಆಗ್ದಲೇ ಅದ್ರ ಮೇಲೆ ನಾವು ಸ್ವಲ್ಪ ವೈಟ್ ಕಲರ್ ಪೇಂಟ್ನ ಹಾಕಿದ್ರೆ ಚೆನ್ನಾಗಿ ಕಾಣಲ್ಲ, ಅಂದರೆ ಸ್ವಲ್ಪ ಅದಕ್ಕೂ ಅದಕ್ಕೂ ಚೆನ್ನಾಗಿ ಸೆಟ್ ಆಗಲ್ಲ. ಯೆಲ್ಲೋ ಕಲರ್ ಫುಲ್ಲು ಡ್ರೈ ಆದಮೇಲೆ ವೈಟ್ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ನಾನು ಬಂದ ತಕ್ಷಣ ಒಂದು 10:30 11 ಗಂಟೆಯಲ್ಲೇ ನಾನು ಫುಲ್ಲು ಅಂದರೆ ಬಿಸಿಲೆಲ್ಲ ಬೀಳುತ್ತಲ್ವ, ಹಾಗಾಗಿ ಅರಿಶಿನ ಕಲರ್ನ ಹಾಕಿದ್ದೀನಿ. ನೈಟು ವೈಟ್ ಪೇಂಟನ್ನು ಮಾಡೋಣ ಮನೆ ಮುಂದೆ ಅಂತ ಹಾಗೆ ಅಂದ್ಕೊಂಡಿದ್ದೀನಿ. ಅದಾದ ನಂತರ ಕಿಚನ್ನಿಗೆ LED ಲೈಟ್ನ ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲಿಂದ ಎಲ್ಲಿಗೆ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ, ಹಾಗೆ ಅಥವಾ ವಿಂಡೋ ಬರೀ ವಿಂಡೋಗೆ ಹಾಕಿದ್ರೆ ಮಾತ್ರ ಚೆನ್ನಾಗಿ ಕಾಣುತ್ತೋ ಅಥವಾ ಫುಲ್ಲು ಕಿಚನ್ ಪೂರ್ತಿ ಹಾಕಿದರೆ ಎಷ್ಟು ಚೆನ್ನಾಗಿ ಕಾಣುತ್ತೋ ನೋಡಿ ನಾನು ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ಈ LED ಲೈಟೆಲ್ಲ ನಾವು ಕಷ್ಟ ಇದೆ. ಅಂದರೆ ಇವಾಗ ಶೆಲ್ಫ್ ಮೇಲೆ ಹತ್ತೋದು ಇಳಿಯೋದು ಎಲ್ಲ ಒಂಥರ ಸೊಂಟ ನೋವು ಬರೋದು ಅಥವಾ ತೊಡೆ ನೋವು ಬರೋದು ಈ ರೀತಿ ಆಗ್ತಾ ಇರುತ್ತೆ. ಯಾಕಂತ ಅಂದರೆ ನಾವು ಮದುವೆ ಆಗೋಕ್ಕಿಂತ ಮುಂಚೆ ಇದ್ದಾಗ ಎಲ್ಲಿಂದ ಒಂದು ಮೂರನೇ ಸ್ಟೆಪ್ಪಿಂದನೂ ಬೇಕಾದರೆ ಲಾಸ್ಟ್ ಸ್ಟೆಪ್ಪಿಗೆ ಜಂಪ್ ಮಾಡೋ ಅಂತಹ ಎನರ್ಜಿ ನಮ್ಮಲ್ಲಿತ್ತು. ಬಟ್ ಇವಾಗ ಆ ಎನರ್ಜಿ ನಮ್ಮಲ್ಲಿಲ್ಲ. ಯಾಕಂತಂದರೆ ಎರಡು ಮಕ್ಕಳು, ಆಪ್ರೇಷನ್ನು ಇದೆಲ್ಲನೂ ನಮ್ಮ ಬಾಡಿಯಲ್ಲಿ ಏನೂ ಇಲ್ಲ, ಎಲ್ಲ ನಮ್ಮ ಮಕ್ಳಿಗೋಸ್ಕರನೇ ನಮ್ಮ ಎನರ್ಜಿ ಎಲ್ಲ ಫುಲ್ಲು ಲೋ ಆಗಿಬಿಟ್ಟಿದೆ. ಹಂಗಾಗಿ ಒಂದು ಕೆಲಸ ಮಾಡಿದ್ರೆ ಇನ್ನೊಂದು ಕೆಲಸ ಮಾಡ್ದಲೇ ಇದ್ದರೆ ಆ ನೋವು ಈ ನೋವು ಅಂತ ಎಲ್ಲ ಸ್ಟಾರ್ಟ್ ಆಗ್ತಾ ಇರುತ್ತೆ. ಯಾರಿಗೆ ತಾನೇ ಪೇಯ್ನ್ ಇರೋದಿಲ್ಲ, ಯಾರಿಗೆ ತಾನೇ ಪೇಯ್ನ್ ಇರೋದಿಲ್ಲ. ಅಥವಾ ಪೇಯ್ನ್ ಇದ್ರೂ ಕೂಡ ನಾವೆಲ್ಲನೂ ಕೂಡ ನಾವೇ ಮಾಡಬೇಕು ಕೆಲಸಗಳನ್ನ, ಎಲ್ಲ ಅನುಸರಿಸ್ಕೊಂಡು ಹೋಗ್ಬೇಕಾಗಿರುತ್ತೆ. ನನಗೂ ಕೂಡ ಪೇಯ್ನ್ ಬರುತ್ತೆ, ಇಲ್ಲ ಅಂತ ಹೇಳಲ್ಲ ನಾನು, ಪೇಯ್ನ್ ಬರುತ್ತೆ. ಬಟ್ ಅದಕ್ಕೆ ಏನು ಸೊಲ್ಯೂಷನ್ನು ಅದನ್ನು ನೋಡಿಕೊಂಡು ನಾನು ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತೀನಿ. ಹಾಗೆಯೇ ಸ್ವಲ್ಪ ಟೀ ಕುಡಿಬೇಕಾಗಿತ್ತು, ಟೀ ಕುಡಿದೆ. ನಾವು ಬರ್ತಾನೆ ಇವತ್ತು ಬೆಳಗ್ಗೆ ಹೊರಟ್ವಲ್ಲ, ಅವತ್ತು ಆವಾಗಲೇ ಬಿಡದಿ ಹತ್ರ ತಟ್ಟೆ ಇಡ್ಲಿನ ತಿನ್ಕೊಂಡು ಬಂದಿದ್ವಿ. ಹಾಗಾಗಿ ಮನೆಗೆ ಹೋದರೆ ಇನ್ನು ನಾನು ಹೋಗ್ಬೇಕಾದ್ರೇ ಊರಿಗೆ ನಾನೆಲ್ಲ ಫುಲ್ ನೆಲ ಎಲ್ಲ ಒರೆಸಿ ಕಿಚನೆಲ್ಲ ಕ್ಲೀನ್ ಮಾಡಿ ಒಂದು ಪಾತ್ರೆ ಇಲ್ದಂಗೆಲ್ಲ ಸೆಟ್ ಮಾಡಿಬಿಟ್ಟು ಬಟ್ಟೆ ಎಲ್ಲ ವಾಶ್ ಮಾಡಿ ಎಲ್ಲ ಮಾಡಿಬಿಟ್ಟು ಹೋಗಿದ್ದೆ. ಹಾಗಾಗಿ ಬಂದ ತಕ್ಷಣ ಸ್ವಲ್ಪ ಐಟಮ್ಸ್ ಎಲ್ಲ ಅಲ್ಲೇ ಬಿಟ್ಟು ಬಂದಿದ್ದೆ. ನಿಮಗೆ ಗೊತ್ತಿರ್ಬೋದು, ನಾನು ಒಂದ್ಸಲ ಟ್ರೈನಲ್ಲಿ ಬಂದೆ ಆವಾಗ ಊರಿಂದ ಬರಬೇಕಾದ್ರೆ, ಇನ್ನೂ ತಿಂಗಳು ಕಾರ್ಯ ಆಗಿರಲಿಲ್ಲ ಆವಾಗ. ಹಾಗಾಗಿ ಐಟಮ್ ಎಲ್ಲ ಅಲ್ಲೇ ಬಿಟ್ಟು ಬಂದಿದ್ದೆ. ಅದಕ್ಕೆ ಐಟಮ್ ಎಲ್ಲ ತರಬೇಕು, ಜೋಡಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಲೇಟ್ ಆಗುತ್ತೆ ಇನ್ನು ಮನೆಗೆ ಹೋಗಿ ತಿಂಡಿ ಮಾಡಿಕೊಂಡು ಕೂತ್ಕೊಂಡ್ರೆ ಅಂತ ಬರ್ತಾನೆ ಲೇಟಾಗಿತ್ತು. ನಮ್ಮನೆಯವ್ರಿಗೂ ಮತ್ತೆ ಡ್ಯೂಟಿಗೆ ಹೋಗ್ಬೇಕಲ್ವ ಪ್ರಿಂಟಿಂಗ್ ಪ್ರೆಸ್ಗೆ, ಹಂಗಾಗಿ ಬಿಡದಿ ಹತ್ರ ನಿಲ್ಲಿಸಿ ತಟ್ಟೆ ಇಡ್ಲಿನ ತಿಂದ್ಕೊಂಡು ಒಂದು ಲೋಟ ಟೀನ ಕುಡ್ಕೊಂಡು ಆಮೇಲೆ ಬಂದ್ವಿ. ಬಂದು ನಾನೆಲ್ಲ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ಮತ್ತೆ ನನಗೆ ಟೀ ಕುಡಿಯಂಗಾಯಿತು. ಅದಕ್ಕೆ ಟೀ ಮಾಡ್ಕೊಂಡು ಕುಡಿದು ತದನಂತರ ನಾನು ಏನೇನು ತಂದಿದ್ದೆ, ಗಿಡಗಳು, ಹಾಗೆಯೇ ಮತ್ತು ಮಣ್ಣುಗಳು, ಹಾಗೆಯೇ ಮಿಕ್ಸಿ, ಬಟ್ಟೆಗಳು, ಹಾಗೆಯೇ ಸ್ವಲ್ಪ ಸಾಂಬಾರು ಪೌಡರು, ಖಾರದ ಪುಡಿ, ರಾಗಿ, ಅಕ್ಕಿ, ಹಸಿಟ್ಟು ಎಲ್ಲನೂ ಕೂಡ ತೊಗೊಂಡು ಬಂದಿದ್ದೆ. ಎಲ್ಲ ಅಲ್ಲೇ ಬಿಟ್ಟು ಬಂದಿದ್ನಲ್ಲ ಅಂತ ಗಾಡೀಲಿ ಹಾಕ್ಕೊಂಡು ತೊಗೊಂಡು ಬಂದ್ವಿ. ಅದೆಲ್ಲನೂ ಕೂಡ ತೆಗೆದಿಟ್ಟು, ಅಂದರೆ ಅಕ್ಕಿಗಳೆಲ್ಲನೂ ಬಾಕ್ಸಿಗೆ ಹಾಕಿಲ್ಲ, ಹಾಕಬೇಕು. ಮತ್ತು ಸಾಂಬಾರು ಪೌಡರ್ ಇದೆಯಲ್ಲ, ಅದೆಲ್ಲನೂ ಕೂಡ ನಾನು ಇನ್ನೂ ಬಾಕ್ಸಿಗೆ ಹಾಕಿಲ್ಲ, ಸುಮ್ಮನೆ ಎತ್ತಿಟ್ಟಿದ್ದೀನಿ ಅಷ್ಟೇ. ಸದ್ಯಕ್ಕೆ ಫಸ್ಟು ಗಿಡ ಒಣಗೋಗ್ತಾ ಇದೆ ಅಂತ ಅಂದ್ಬಿಟ್ಟು ಮಣ್ಣೆಲ್ಲನೂ ಕೂಡ ಸೆಟ್ ಮಾಡಿ ಪಾಟ್ಗಳಿಗೆ ಗಿಡಗಳನ್ನ ಹಾಕ್ತಾಯಿದ್ದೀನಿ. ನೋಡೋಣ ಎಷ್ಟು ಇವಾಗಂತೂ ಬೇಸಿಗೆ ಅಲ್ವಾ, ಮಳೆ ಬರೋವರೆಗೂ ಸ್ವಲ್ಪ ನೀರುಗಳೆಲ್ಲ ಹಾಕಿ ಮೇಂಟೈನ್ ಮಾಡಬೇಕು. ಅಲ್ಲಿವರೆಗೂ ಸ್ವಲ್ಪ ಚಿಗುರಾರು ಒಡೆದ್ರೆ ಆಮೇಲೆ ಮಳೆ ಬಂದಾಗ ಚೆನ್ನಾಗಿ ಕೌಲು ಹೊಡೆಯುತ್ತೆ. ಹಾಗಾಗಿ ಎಷ್ಟು ಬೇಕೋ ಅಷ್ಟನ್ನು ಮಣ್ಣುಗಳೆಲ್ಲ ಹಾಕಿ ಗಿಡಗಳನ್ನೆಲ್ಲ ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ರೋಸು ಮತ್ತು ದಾಸವಾಳ, ಎರಡು ಥರದ ದಾಸವಾಳ, ಎರಡು ಥರದ ರೋಸು, ಹಾಗೆಯೇ ಚಿಕ್ಕ ಚಿಕ್ಕದು ಒಂದು ಸ್ವಲ್ಪ ಈ ಎಂಥದೋ ಅದು ಗುಂಡು ಹುಳು ಏನು ಹೂವು ಅಂತ ಬರುತ್ತೆ, ಅದು ಬಂದು ಪಿಂಕ್ ಕಲರ್ ಇರುತ್ತೆ, ಇನ್ನೊಂದು ಆರೆಂಜ್ ಕಲರ್ ಇದೆ. ಅದು ನೋಡೋಣ ಎಷ್ಟು ಮಟ್ಟಿಗೆ ಬೆಳೆಯುತ್ತೆ ಅಂತ ಅಂದ್ಬಿಟ್ಟು. ಹಾಗೆಯೇ ತುಳಸಿ ಗಿಡ ಬೇಕಾಗಿತ್ತು, ಹಂಗಾಗಿ ಒಂದು ತುಳಸಿ ಗಿಡನ ತೊಗೊಂಡು ಬಂದೆ. ಎಲ್ಲನೂ ಕೂಡ ಇವಾಗ ಸೆಟ್ ಮಾಡ್ತಾಯಿದ್ದೀನಿ. ಹಾಗಾಗಿ ತುಳಸಿ ಗಿಡಕ್ಕೆ ಒಂದು ಕಟ್ಟೆ ಥರ ಕಟ್ಟಬೇಕು ಅಂತ ಅಂದ್ಕೊಂಡೆ, ಆದರೆ ಇಟ್ಕೆ ಇತ್ತಲ್ಲ, ಇಟ್ಕೆಯಲ್ಲೇ ಸ್ಟೆಪ್ ಮಾಡಿ ಅದರ ಮೇಲೆ ತುಳಸಿ ಗಿಡನ ಇಟ್ಟಿದ್ದೀನಿ. ಅದಾದ ನಂತರ ಮಣ್ಣೆಲ್ಲನೂ ಕೂಡ ಫಸ್ಟು ಆ ಮೂಲೆಯಲ್ಲಿರುವಂಥ ಕಸಗಳನ್ನೆಲ್ಲನೂ ಗುಡಿಸ್ಕೊಂಡು ಗುಡಿಸ್ಕೊಂಡು ಪಾಟ್ಗಳನ್ನೆಲ್ಲನೂ ಕೂಡ ಸೆಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈ ಬಕೆಟ್ಗಳಿಗೆ ಆದಷ್ಟು ಕೂಡ ಏನು ಅಂತ ಅಂದರೆ ದೊಡ್ಡ ದೊಡ್ಡ ಬಕೆಟಿಗೆ ಈ ದಾಸವಾಳ ಕಡ್ಡಿ ಮತ್ತು ಗುಲಾಬಿ ಕಡ್ಡಿಗಳನ್ನ ಹಾಕಿದ್ರೆ ಜಾಗನೂ ಸ್ಪೇಸು ಎಲ್ಲ ಚೆನ್ನಾಗಿರುತ್ತೆ. ಅವು ಬೇರು ಬಿಡೋದಕ್ಕೂ ಕೂಡ ಜಾಗ ಅಗಲವಾಗಿರುತ್ತೆ. ಪಾಟ್ಗಳು ಅಂದರೆ ತುಂಬ ದೊಡ್ಡ ಪಾಟ್ ಇರಬೇಕು, ಚಿಕ್ಕ ಪಾಟ್ ಆದರೆ ಸರಿ ಹೋಗಲ್ಲ. ಹಂಗಾಗಿ ದಾಸವಾಳ ಕಡ್ಡಿಗಳಿಗೆಲ್ಲ ಬಕೆಟ್ಗಳ ಅಂಥದ್ದು ಅಥವಾ ದೊಡ್ಡ ಪಾಟ್ಗಳಂಥದ್ದೇ ಹಾಕಿದ್ರೆ ಓಕೆ ಅಂತ ಅನಿಸುತ್ತೆ. ತುಳಸಿ ಗಿಡ ನಾರ್ಮಲಾಗಿ ಅಥವಾ ಬೇರೆ ಯಾವುದಾದ್ರೂ ಗಿಡಗಳು ಹಾಕಿದ್ದೀವಿ ಅಂತ ಅಂದರೆ ಅವಕ್ಕೆಲ್ಲ ಪರವಾಗಿಲ್ಲ, ಬೇರೇನು ಅಷ್ಟೊಂದು ಬಿಡಲ್ಲ, ಚೆನ್ನಾಗಿ ಅದರಲ್ಲೇ ಮೇಂಟೈನ್ ಆಗುತ್ತೆ. ಬೇರುಗಳು ಜಾಗ ಸ್ಪೇಸಸ್ ಜಾಸ್ತಿ ಇರುತ್ತೆ. ಅಂದರೆ ಈ ಬಕೆಟ್ಗಳಿಗೆಲ್ಲನೂ ಕೂಡ ರೋಸು ಮತ್ತು ದಾಸವಾಳ ಕಡ್ಡಿ ಹಾಕಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಇನ್ನೂ ನೀರು ಹೊರಗಡೆ ಹೋಗೋದಕ್ಕೆ ತೂತ ಅಂದರೆ ಹೋಲೆಲ್ಲ ಮಾಡಿಲ್ಲ ನಾನು ಬಕೆಟ್ಗಳಿಗೆ. ಸ್ವಲ್ಪ ಒಂದೆರಡು ದಿನ ಕಳೀಲಿ, ಬೇಸಿಗೆ ಅಲ್ವಾ, ನೀರೆಲ್ಲ ಚೆನ್ನಾಗಿ ಮಣ್ಣು ಕುಟ್ಕೊಳ್ಳುತ್ತೆ. ಹಂಗಾಗಿ ಒಂದೆರಡು ದಿನ ಆದಮೇಲೆ ಸ್ವಲ್ಪ ಕಬ್ಬಣ ಏನಾದರೂ ಕಾಯಿಸ್ಬಿಟ್ಟು ಇನ್ನೇನು ಪ್ಲಾಸ್ಟಿಕ್ ಅಲ್ವಾ, ಚೆನ್ನಾಗಿ ಕಬ್ಬಣ ಕಾಯಿಸಿ ಸೈಡಲ್ಲಿಟ್ಟರೆ ಸ್ವಲ್ಪ ಹೋಲ್ ಥರ ಆಗುತ್ತೆ, ನೀರೇನು ನಿಲ್ಲೋದಿಲ್ಲ. ಅಂದರೆ ಮಣ್ಣೆಲ್ಲ ಕುಡ್ಕೊಂಡು ಗಿಡ ಬೇರೆಲ್ಲ ಕುಡ್ಕೊಂಡು ಆಗಿದ್ದು ನೆಕ್ಸ್ಟು ವೇಸ್ಟ್ ನೀರನ್ನು ಹೊರ್ಗಡೆ ಚೆಲ್ಲುತ್ತೆ ಅಲ್ವಾ, ಹಂಗಾಗಿ ಅದೊಂದು ಒಂದೊಂದು ಬಕೆಟಿಗೆ ಒಂದೊಂದು ಹೋಲ್ನ ರೆಡಿ ಮಾಡಬೇಕು. ಹಂಗಾಗಿ ಇವಾಗ ತುಳಸಿ ಗಿಡಕ್ಕೆ ಈ ರೀತಿ ಒಂದು ಕಟ್ಟೆ ಥರ ಇರಲಿ ಅಂತ ಅಂದ್ಬಿಟ್ಟು ಕಟ್ಬಿಟ್ಟು ರೆಡಿ ಮಾಡಿದ್ದೀನಿ ಇಟ್ಟಿಗೆಯಿಂದನೇ. ನನಗೆ ತುಳಸಿ ಗಿಡ ಚೆನ್ನಾಗಿ ಬರಬೇಕು, ನನಗೆ ಅದೇ ಆಸೆ. ತುಳಸಿ ಗಿಡ ಒಂಥರ ಚೆನ್ನಾಗಿ ಬಂದು ಅದಕ್ಕೆ ಅದ್ರ ಮುಂದೆ ರಂಗೋಲಿ ಬಿಡಿಸಿ ದೀಪ ಹಚ್ಚಿ ಅರಿಶಿನ ಕುಂಕುಮ ಇಟ್ಟು ಹೂವು ಇಟ್ಟು ಪೂಜೆ ಮಾಡೋದು ನನಗೆ ಇಷ್ಟ. ಮನೆ ಮುಂದೆ ಇಡೋಣ ಅಂತ ಅಂದ್ಕೊಂಡೆ. ಮನೆ ಮುಂದೆ ಏನಂತ ಅಂದರೆ ಈ ಮುಟ್ಟಾದವರು ಅಂದರೆ ಪೀರಿಯಡ್ಸ್ ಆದವರೆಲ್ಲ ಹಿಂಗೆ ನಾವು ಎಲ್ಲಾದರೂ ತಿರುಗಾಡ್ತಾ ಇದ್ದರೆ ತುಳಸಿ ಗಿಡ ಬಾಡೋಗುತ್ತೆ. ಆದಷ್ಟು ಎಷ್ಟೋ ಜನದ ಮನೆಗಳಲ್ಲಿ ಚೆನ್ನಾಗಿ ಬೆಳ್ದಿದ್ದ ತುಳಸಿ ಗಿಡನೂ ಕೂಡ ಬಾಡೋಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಅದೆಲ್ಲ ಆಗೋದು ಬೇಡ, ಮೇಲೆ ಇಟ್ಬಿಡೋಣ ಅಂತ ಅಂದ್ಬಿಟ್ಟು ಮೇಲೇ ಇಟ್ಟಿದ್ದೀನಿ. ಎಲ್ಲ ಗಿಡಗಳ ಜೊತೆಯೂ ಅದು ಇರಲಿ ಅಂತ ಅನ್ನೋ ಕಾರಣಕ್ಕೆ ಮೇಲೇ ಏನೇ ಒಂದು ಪೂಜೆ ಮಾಡೋಂಗಿದ್ರೂ ಊದ್ಗಡ್ಡೆ ಎಲ್ಲನೂ ಕೂಡ ಮೇಲೇ ಬೆಳಗ್ಬಿಟ್ಟು ಬರೋಣ ಅಂತ ರೆಡಿ ಮಾಡಿ ಇಟ್ಟಿದ್ದೀನಿ. ಹಾಗೆಯೇ ಟೆರೆಸ್ ಮೇಲೆ ನಾನು ಮಣ್ಣೆಲ್ಲನೂ ಚೆಲ್ಲಿದ್ನಲ್ವ, ಅದೆಲ್ಲನೂ ಕೂಡ ಗುಡಿಸಿ ಎಲ್ಲನೂ ಒಂದು ಕವರಿಗೆ ವೇಸ್ಟೇಜು ಎಲ್ಲನೂ ಕೂಡ ತುಂಬಿದ್ದೀನಿ, ಕಸಕ್ಕೆ ಹಾಕಬೇಕು. ತದನಂತರ ಈಗ ನಾನು ನೀರನ್ನು ಹಾಕ್ತಾಯಿದ್ದೀನಿ. ಎಲ್ಲನೂ ಗಿಡಗಳೆಲ್ಲನೂ ಕೂಡ ಹಾಕಿದ್ನಲ್ವ, ಹಂಗಾಗಿ ಮಣ್ಣಿಗೆಲ್ಲನೂ ಕೂಡ ಒಣ ಮಣ್ಣಲ್ವ, ಸ್ವಲ್ಪ ತ್ಯಾವ ಆಗಿರಲಿ, ಗಿಡ ನೆಟ್ಟಿದ್ದೀನಲ್ವ, ಹಾಗಾಗಿ ನೀರನ್ನು ರೆಡಿ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಒಂದು 6 ಪಾಟನ್ನು ಇಟ್ಟಿದ್ದೀನಿ. ತುಳಸಿ ಗಿಡನೂ ಸೇರಿ ಒಂದು 6 ಪಾಟ್ ಇದೆ. ಈ ಅಲೋವೆರಾ ಮೊದಲೇ ಇತ್ತು, ಈ ಮನೆಗೆ ಬಂದಾಗ ಮೊದಲೇ ಇತ್ತು. ಇದು ನಮ್ಮ ಊರಲ್ಲಿ ತಗೊಂಡಿದ್ದು. ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಇದರಲ್ಲಿ ಇನ್ನೊಂದು ಚಿಕ್ಕ ಗಿಡ ಬಂದಾಗ ಮನೆ ಒಳಗಡೆ ಕಟ್ಟಬೇಕು ಅಂತ ಹೇಳ್ತಾರೆ ಅಮಾವಾಸ್ಯೆ ಟೈಮಲ್ಲಿ ಅಥವಾ ಹುಣ್ಣಿಮೆ ಟೈಮಲ್ಲಿ. ಆವಾಗ ಯಾವಾಗಲಾದರೂ ನೋಡಿ ಕಟ್ಟಬೇಕು. ಇಷ್ಟು ದಿನಕ್ಕೂ ಕಟ್ಟಿಲ್ಲ ನಾನು. ನಮ್ಮ ಮನೆ ದೇವ್ರ ಕಟ್ಲೇನೆ ಮಾಡಿಸ್ಕೊಳಕ್ಕಾಗಿಲ್ಲ ನನಗಿನ್ನ ಈ ಮನೆಗೆ ಬಂದಾದಮೇಲೆ. ಸುಮ್ಮನೆ ಅದು ಆ ಕೆಲಸ ಈ ಕೆಲಸ, ನಮ್ಮ ಮಾವವ್ರಿಗೆ ಹುಷಾರಿರಲಿಲ್ಲ, ಆಮೇಲೆ ತೀರ್ಕೊಂಡ್ರು, ಸೂತ್ಕ ಈ ರೀತಿ ಎಲ್ಲನೂ ಆಗೋಯ್ತು. ಹಾಗಾಗಿ ಇನ್ನೂ ಕಟ್ಟಿಸಿಲ್ಲ. ಇನ್ನೊಂದ್ಸಲ ಊರಿಗೆ ಹೋದಾಗ ನನ್ನ ಮಗನಿಗೆ ಸ್ವಲ್ಪ ಮುಡಿ ತೆಗ್ಸೋದೆಲ್ಲ ಇದೆ ಇಬ್ರಿಗೂ, ಆವಾಗ ಯಾವಾಗಲಾದ್ರೂ ಮಾಡಿಸ್ಕೊಂಡು ಬರೋಣ ಅಂತ ಸುಮ್ಮನೆ ಆಗಿದ್ದೀನಿ. ದೇವ್ರ ಫೋಟೋ ಇಟ್ಟು ಪೂಜೆ ಮಾಡ್ತಾ ಇರೋದು. ಮನಸ್ಸಲ್ಲಿ ಒಂಥರ ಭಕ್ತಿ ಇದ್ದರೆ ಸಾಕು, ದೇವ್ರು ಯಾವತ್ತಿದ್ರೂ ಕಾಪಾಡ್ತಾನೆ. ಹಂಗಾಗಿ ಆಮೇಲೆ ಊರಲ್ಲಿ ಸ್ವಲ್ಪ ದೇವರೆಲ್ಲನೂ ಕೂಡ ಬೇರೆ ದೇವ್ರನ್ನ ಮಾಡಿಸೋದು ಅದೆಲ್ಲನೂ ಇತ್ತು. ಹಂಗಾಗಿ ಯಾವ ಕಟ್ಲೆನೂ ಕೂಡ ಮಾಡಿಸ್ಕೊಂಡು ಬಂದಿಲ್ಲ ಇಲ್ಲಿಗೆ. ಇನ್ನೊಂದ್ಸಲ ಮಾಡಿಸ್ಕೊಂಡು ಬರೋಣ ಅಂತ. ಹಾಗೆಯೇ ಇವತ್ತು ನೈಟು ನೋಡ್ತಾ ಇರ್ಬೋದು, ಹುರುಳಿಕಾಳು ಮತ್ತು ಕೋಸು, ಎಲೆಕೋಸು ಹಾಕ್ಬಿಟ್ಟು ಬಸ್ಸಾರು ಮಾಡ್ತಾಯಿದ್ದೀನಿ. ಊರಿಂದನೇ ಹುರುಳಿಕಾಳನ್ನ ತೊಗೊಂಡು ಬಂದಿದ್ದೆ. ಸ್ವಲ್ಪ ದಿನ, ಒಂದೆರಡು ದಿನ ಆದಮೇಲೆ ಮೊಳಕೆನೂ ಕೂಡ ಕಟ್ಟಬೇಕು, ಹುರುಳಿಕಾಳು ಕಟ್ತೀನಿ. ಹಾಗೆಯೇ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ LED light ಅಂತ ಅಂದ್ಬಿಟ್ಟು.
ತುಂಬ ಚೆನ್ನಾಗಿ, ಅಂದರೆ ಮಾಮೂಲಿ ಹಾಕ್ತಾಯಿದ್ನಲ್ಲ ಡೈಲಿ, ಆ ಲೈಟ್ ಏನು ಹಾಕ್ಕೊಂಡಿಲ್ಲ ನಾನು. ಏನು ಶಾಪ್ ಮಾಡಿದ್ದೆ ನೋಡಿ ಮೀಶೋದಲ್ಲಿ, ಅದೇ ಲೈಟ್ನ ಆನ್ ಮಾಡ್ಕೊಂಡಿರೋದು. ಕಿಚನಲ್ಲಿ ಎಷ್ಟು ಅಟ್ರಾಕ್ಟಿವಾಗಿ ಕಾಣಿಸ್ತಾ ಇದೆ ಅಂತಂದರೆ, ನನಗೆ ಸ್ಟಾರ್ಟಿಂಗು ರಿಟರ್ನ್ ಕೊಟ್ಬಿಡೋಣ LED light ಅಂದ್ಕೊಂಡೆ. ಇವಾಗ ನೋಡಿದ್ರೆ ಚೆನ್ನಾಗಿ ಕಾಣಿಸ್ತಾ ಇದೆ ಅಡುಗೆ ಮನೆಗೆಲ್ಲನೂ. ಏನು ರಿಟರ್ನ್ ಏನು ಮಾಡೋದು ಬೇಡ, ಇದೇ ಇರಲಿ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಬಸ್ಸಾರಿಗೆ ನಾನು ಎಲ್ಲ ಬೇಯಿಸ್ಕೊಂಬಿಟ್ಟು, ಅಂದರೆ ಹುರುಳಿಕಾಳು, ಎಲೆಕೋಸು, ಹಾಗೆಯೇ ಹಸಿರು ಮೆಣಸಿನ್ಕಾಯಿ, ಟೊಮೊಟೊ ಇಷ್ಟು ಹಾಕ್ಕೊಂಡು ಬೇಯಿಸ್ಕೊಂಡು ಉಪ್ಪು ಹಾಕ್ಕೊಂಡು, ತದನಂತರ ಅದಕ್ಕೆ ಬೇಯಿಸಿರುವಂತಹ ಹುರುಳಿಕಾಳು, ಹಾಗೆಯೇ ಎಲೆಕೋಸು, ಹಾಗೆಯೇ ಟೊಮೊಟೊ, ಹಾಗೆಯೇ ಹಸಿರು ಮೆಣಸಿನ್ಕಾಯಿ ಇಷ್ಟನ್ನು ಎತ್ತಿಟ್ಕೊಂಡು ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಕೊತ್ತಂಬರಿ, ಕಾಯಿ, ಆಮೇಲೆ ಜೀರಿಗೆ ಇಷ್ಟೆಲ್ಲ ಹಾಕ್ಕೊಂಡು ನಾನು ರುಬ್ಕೊಳ್ತೀನಿ. ರುಬ್ಕೊಂಡಾದಮೇಲೆ ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡು, ಆಮೇಲೆ ಬಸ್ಸಾರಿಗೆ ನೀರು ಮತ್ತು ಅಂದರೆ ಬೇಳೆ ಬೇಯಿಸ್ಕೊಂಡಿರ್ತೀವಲ್ಲ, ಆ ನೀರು ಮತ್ತು ನಾವು ರುಬ್ಕೊಂಡಿರೋ ಮಸಾಲೆನನ್ನು ಹಾಕ್ಕೊಂಡು ಒಂದೆರಡು ನಿಮಿಷ ಕುದಿಸೋದು ಅಷ್ಟೇ. ಬೇಕಾದರೆ ಹುಣ್ಸೆಹಣ್ಣು ಹಾಕ್ಕೋಬೋದು. ನಾನು 2 ಟೊಮೊಟೊ ಹಾಕ್ಕೊಂಡಿದ್ದೀನಲ್ವ, ಹಂಗಾಗಿ ಹುಳಿ ಟೊಮೊಟೊನೇ ಅದು, ಹಂಗಾಗಿ ಹುಣ್ಸೆಹಣ್ಣನ್ನ ಸ್ಕಿಪ್ ಮಾಡಿದ್ದೀನಿ. ತೀರಾ ಹುಳಿ ಆದರೆ, ತುಂಬ ಹುಳಿ ಹುಳಿ ಆದರೆ ತಿನ್ನೋಕ್ಕಾಗಲ್ಲ ಅಂತ. ಅದಾದಮೇಲೆ ಸ್ವಲ್ಪ ಕಾಳನ್ನು ಒಗ್ಗರಣೆ ಮಾಡಬೇಕಲ್ಲ, ಹಾಗಾಗಿ ಒಗ್ಗರಣೆ ಮಾಡ್ಕೊಳ್ತಾಯಿದ್ದೀನಿ. ಹಸಿ ಕರಿಬೇವು ಇರಲಿಲ್ಲ, ಒಣಗಿರೋ ಕರಿಬೇವು ಸಹ ಇರಲಿಲ್ಲ, ತಂದೇ ಇಲ್ಲ ನಾನು. ಹಾಗಾಗಿ ಕರಿಬೇವನ್ನ ಸ್ಕಿಪ್ ಮಾಡಿದ್ದೀನಿ ಇಲ್ಲಿ. ಹಾಗೆಯೇ ನಾವು ಬೇಯಿಸಿಟ್ಟಿರುವಂತಹ ಹುರುಳಿಕಾಳು ಮತ್ತು ಎಲೆಕೋಸು ಒಗ್ಗರಣೆ ಹಾಕಿ ಅದಕ್ಕೆ ಸ್ವಲ್ಪ ಕಾಯಿ ಮತ್ತು ಕೊತ್ತಂಬರಿನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ ಅಲ್ಲಿಗೆ ಬಸ್ಸಾರು ಮತ್ತು ಕಾಳು ರೆಡಿ ಆಗುತ್ತೆ. ಹುರುಳಿಕಾಳು ಬಸ್ಸಾರು ಅಂತಲೇ ಹೇಳ್ಬೋದು ಇದು. ನೋಡಿ, ಈ ರೀತಿ ರೆಡಿಯಾಗಿದೆ ಬಸ್ಸಾರು ಮತ್ತು ಮುದ್ದೆ ಕಾಳು. ಚೆನ್ನಾಗಿದೆ ಇವತ್ತಿನ ಊಟ. ಇದಕ್ಕೆ ಸ್ವಲ್ಪ ಸೌತೆಕಾಯಿ, ಈರುಳ್ಳಿ ಇದ್ದಿದ್ದರೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ಇದ್ರ ಜೊತೆಗೆ ಬಂದು ನೋಡಿ, ಇವತ್ತು ನೈಟು ಒಂದು 12:30 ತನಕನೂ ಕೂಡ, 11 ಗಂಟೆಗೆ ಕೂತ್ಕೊಂಡೆ, 12:30 ತನಕನೂ ಈ ರಂಗೋಲಿನ ಬಿಡಿಸಿದ್ದೀನಿ, ಪೇಂಟಲ್ಲಿ ಬಿಡಿಸಿರೋದು. ಹೇಗಿದೆ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಹಾಗೆಯೇ ಇನ್ನೊಂದು ವಿಡಿಯೋದಲ್ಲಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಹಾಗೆಯೇ ನನ್ನ ಕೈ ಕೂಡ ಫುಲ್ ಪೇಂಟ್ ಆಗಿದೆ, ಮತ್ತು ಈ ನೇಲ್ ಪಾಲಿಷ್ ರಿಮೂವರಿಂದ ರಿಮೂವ್ ಮಾಡ್ಕೊತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, take care.